ಉಡುಪಿಯ ಬಲ್ಲಾಡಿಯಲ್ಲಿ ನಿನ್ನೆ ಸಂಜೆ ಮೇಘಸ್ಫೋಟವಾಗಿದೆ. ಅನೇಕ ಮನೆಗಳು ಮುಳುಗಡೆಯಾಗಿದ್ದು ದನದ ಕೊಟ್ಟಿಗೆಗಳು ಕುಸಿದು ಬಿದ್ದಿವೆ. ಕೇವಲ 2 ಗಂಟೆ ಸುರಿದ ಮಳೆಗೆ ಕಾರು, ಬೈಕ್ಗಳು ನೀರಿನಲ್ಲಿ ಕೊಚ್ಕೊಂಡು ಹೋಗಿವೆ. ಕಂಡರಿಯದ ಮಳೆಯಿಂದ ಕುಗ್ರಾಮದ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಅಕಾಲಿಕ ನೆರೆಯ ಆಘಾತದಿಂದ ಇನ್ನೂ ಕೂಡ ಗ್ರಾಮಸ್ಥರು ಹೊರಬಂದಿಲ್ಲ.
ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕಿನ ಬಲ್ಲಾಡಿ, ಏನು ಮುದ್ರಾಡಿ ಸಮೀಪದ ಬಲ್ಲಾಡಿ ಪರಿಸರದಲ್ಲಿ ನಿನ್ನೆ ಬಂದಂತಹ ಮಳೆಯ ತೀವ್ರತೆ ಎಷ್ಟಿತ್ತು ಅನ್ನೋದು ಈಗ ಮಳೆ ನಿಂತು ಹೋದ ಮೇಲೆ ಬಂದು ನೋಡಿದರೆ ನಮಗೆ ಗೊತ್ತಾಗ್ತಾ ಇದೆ. ಒಂದು ವೇಳೆ ಈ ಮಳೆ ರಾತ್ರಿ ಏನಾದರೂ ಬಂದಿದ್ರೆ ಅನಾಹುತದ ಪ್ರಮಾಣ ಎಷ್ಟಾಗಿತ್ತು ಅನ್ನೋದನ್ನು ಊಹಿಸ್ಲಿಕ್ಕೂ ಸಾಧ್ಯ. ಇಲ್ಲಿ ನಾವು ನೋಡ್ಬೋದು ಬಲ್ಲಾಡಿ ಪರಿಸರದ ಮನೆಯೊಂದರ ಹಟ್ಟಿ ಸಂಪೂರ್ಣ ನೆಲಸಮ ಆಗಿರುವಂತಹ ದೃಶ್ಯಾವಳಿಗಳು. ಒಂದು ವೇಳೆ ಇದು ರಾತ್ರಿ ಹೊತ್ತಿಗೆ ಏನು ಗೊತ್ತಾಗದ ಸಂದರ್ಭ ಆಗಿದ್ದರೆ ಅಥವಾ ಏನಾದರೂ ಇದರ ಒಳಗೆ ಯಾರಾದರೂ ಇದ್ದಿದ್ರೆ ಸಿಲುಕಿದ್ರೆ ಬಹಳ ದೊಡ್ಡ ಅಪಾಯವೇ ಸಂಭವಿಸ್ತಾ ಇತ್ತು ಅನ್ನೋದು ಬಹಳ ಖಚಿತವಾಗಿ ಹೇಳ್ಬೋದು. ಇಲ್ಲಿ ಈ ಥರದ ಮಳೆಯನ್ನು ಯಾವತ್ತೂ ಕೂಡ ನೋಡಿದ್ದಿಲ್ಲ. ಇಲ್ಲಿ ನಾವು ಓಮಿನಿ ಕಾರ್ ಕೂಡ ನೋಡ್ತಾ ಇದ್ದೇವೆ, ಇದು ಕೂಡ ಸಂಪೂರ್ಣ ಮುಳುಗಡೆಯಾಗಿತ್ತು ಅಂತ. ಈ ಮನೆ ಸಾಕಷ್ಟು ಎತ್ತರದಲ್ಲಿದೆ, ಏನು ತಗ್ಗಿನಲ್ಲಿರುವಂತಹ ಮನೆ ಅಲ್ಲ ಇದು. ಅಷ್ಟೊಂದು ಎತ್ತರದಲ್ಲಿ ಇದ್ರೂ ಕೂಡ ಈ ಮನೆಯ ಒಳಗೆ ಒಂದು 3 ಫೀಟ್ನಷ್ಟು ನೀರು ಹೋಗಿತ್ತು ಅನ್ನೋದನ್ನ ಇಲ್ಲಿಯ ಮನೆಯ ನಿವಾಸಿಗಳು ಕೂಡ ಹೇಳ್ತಾ ಇದ್ದಾರೆ. ಈ ಪರಿಸರದ 4-6 ಮನೆಗಳಿಗೆ ನೀರು ನುಗ್ಗಿತ್ತು ಅನ್ನುವಂಥದ್ದು. ಮನೆಯವರನ್ನ ಮಾತನಾಡಿಸೋಣ.
ಇದು ಈಗ ಫಸ್ಟ್ ಇದು ಟೈಮು ಎಲ್ಲ ಮನೆ ಬಂದು ಎಲ್ಲ ಐಟಮ್ ಎಲ್ಲ ಹಾಳಾಗಿದೆ, ಸೋಪೆಲ್ಲ ಹಾಳಾಗಿದೆ, ಮತ್ತು ಕಾರೆಲ್ಲ ಮುಳುಗಿ ಹೋಗಿದೆ, ಎಲ್ಲ ಪಾತ್ರೆ ಎಲ್ಲ ಹೋಗಿದೆ, ಎಲ್ಲ ಇಲ್ಲ ಯಾವುದಿಲ್ಲ, ಎಲ್ಲ ಹೋಗಿದೆ.
ಅದೇ ಹಟ್ಟಿ ಎಲ್ಲ ಬಿದ್ದಿದೆಲ್ಲ.
ಹಟ್ಟಿ ಎಲ್ಲ ಹೋಗಿದೆ, ಹಟ್ಟಿ ಎಲ್ಲ ಬಿದ್ದಿದೆ, ಗದ್ದೆ ಎಲ್ಲ ಹೋಗಿದೆ.
ಇಲ್ಲಿ ಎಷ್ಟು ಮನೆ ಇದೆ, ಎಷ್ಟು ಮನೆಗೆ ಇದೇ ಥರ ಆಗಿದೆ?
ಅದೇ ಎರಡು ಮನೆ ಮಾತ್ರ ಇಲ್ಲಿ. ಹೌದೌದೌದು.
ಕಾರೆಲ್ಲ ಎಂತಾಗಿತ್ತು?
ಕಾರೆಲ್ಲ ಎಲ್ಲ ಹಾಳಾಗಿದೆ, ಅದು ನೋಡಬೇಕು ಇನ್ನು ಬಿಚ್ಚಿ ಎಲ್ಲ ಎಲ್ಲ ಮುಳುಗಡೆ ಆಗಿದೆ ಕಾರೆಲ್ಲ.
ಅದೀಗ ರಾತ್ರಿ ಏನಾದರೂ ಈ ಥರ ಮಳೆ ಬಂದಿದ್ರೆ ಎಂಥ ಅವಸ್ಥೆ?
ಹೌದೌದು. ಅದೆಂಥ ವ್ಯವಸ್ಥೆ ಇಲ್ಲ, ಮನೆ ಬಿಡಬೇಕಷ್ಟೇ. ಅದೇ ಅಮ್ಮ ಒಬ್ಬರೇ ಹಳೆಯವರು, ಮತ್ತು ಮಗ ಇದ್ದ ಸಣ್ಣವನು, ನಾವು ಮತ್ತೆ ಮೂರೇ ಜನ ಇರೋದಿಲ್ಲಿ. ಅದೇ ತುಂಬ ಕಷ್ಟ ಆಗ್ತದೆ. ಎಲ್ಲ ಪಂಚಾಯತಿಗೆಲ್ಲ ಮನವಿ ಎಲ್ಲ ಕೊಟ್ಟಿದ್ದೇವೆ, 5 ವರ್ಷದಿಂದ ಕೊಟ್ಟಿದ್ದೇವೆ, ಆದರೆ ಏನು ಪ್ರಯೋಜನ ಆಗಲಿಲ್ಲ ನಮಗೆ.
ನೋಡೋಣ, ಸ್ಥಳೀಯ ಮುಖಂಡರಾದ ಮಂಜುನಾಥ್ ಪೂಜಾರಿ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಸರ್, ಎಲ್ಲ ಕಡೆ ಹೋಗಿ ಬಂದ್ರ ಹೇಗಿದೆ ವಾತಾವರಣ? ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ಹೀಗೊಂದು ಆಗ್ಬೋದು ಅಂತ?
ಅಲ್ಲ, ನಾನು ನಿನ್ನೆ ನಿರೀಕ್ಷಿಸಿಯೇ ಇರಲಿಲ್ಲ ಇಂಥ ಮಳೆ ಬರ್ತದೆ. ನಮ್ಮಲ್ಲಿ ಮಳೆ ಈ ವರ್ಷ ಜಾಸ್ತಿ, ಆದರೆ ಹಿಂದೆಂದೂ ಕಾರಣ ನಾವು ಮುದ್ರಾಡಿಯಲ್ಲಿ ಇಂಥ ಮಳೆ ನಾವು ನನಗೆ ತಿಳಿದ ಮಟ್ಟಿಗೆ ನನಗೆ ಗೊತ್ತಿಲ್ಲ.
ಈ ಮನೆ ಒಳಗೂ ಕೂಡ ಸುಮಾರು 3 ಫೀಟ್ನಷ್ಟು ನೀರು ಹೋಗಿತ್ತು ಅಂತೇಳಿ ಹೇಳ್ತಾರೆ. ಸಂಪೂರ್ಣ ಈಗ ಸದ್ಯ ಕರೆಂಟ್ ಇಲ್ಲ, ಏನೆಲ್ಲ ಹಾನಿಯಾಗಿದೆ, ವಿದ್ಯುತ್ ಸಲಕರಣೆಗಳು ಏನೆಲ್ಲ ಹಾನಿ, ವಿದ್ಯುತ್ತನ್ನು ಅವಲಂಬಿಸಿರುವ ಸಲಕರಣೆಗಳು ಏನೆಲ್ಲ ಹಾನಿಯಾಗಿದೆ ಅನ್ನೋದನ್ನು ನಂತರ ನೋಡಬೇಕು. ಸದ್ಯ ಮಳೆ ಇಳಿಮುಖ ಆಗಿದೆ, ನಿನ್ನೆ ಸಂಜೆಯ ನಂತರ ಮಳೆ ಇಳಿಮುಖ ಆಗಿದೆ. ಮನೆ ಹಿಂದೆ ಗದ್ದೆ ಇದೆ, ಅಲ್ಲೂ ಕೂಡ ಗದ್ದೆಯೂ ಕೂಡ ತುಂಬ ಹಾನಿಯಾಗಿದೆ ಅಂತೇಳಿ ಹೇಳ್ತಾರೆ. ಹತ್ತಿರದಲ್ಲೇ ತೋಡುಗಳು ಹರಿಯೋದ್ರಿಂದ ಆ ನೀರು ಏಕಾಏಕಿ ನುಗ್ಗಿದೆ ಅಂತೇಳಿ ಹೇಳ್ತಾರೆ. ಇಲ್ಲಿ ಪಕ್ಕದಲ್ಲೇ ತೋಡು ಹರಿಯುತ್ತೆ, ಅದರಿಂದ ಅಲ್ಲಿಂದ ಬಂದಂಥ ನೀರು ಈ ಗದ್ದೆಗಳಿಗೆಲ್ಲ ಹಾನಿ ಮಾಡಿದೆ ಅನ್ನುವಂಥದ್ದು ನಾವು ನೋಡ್ಬೋದು. ಗದ್ದೆಯಲ್ಲಿ ಈಗಲೂ ಕೂಡ ನೀರು ಅಷ್ಟೇ ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ನಿಂತಿದೆ. ನಿನ್ನೆ ಸಂಪೂರ್ಣ ಮುಳುಗಡೆ ಆಗಿತ್ತು ಅಂತೇಳಿ ಹೇಳ್ತಾರೆ. ಏನು ತೆನೆ ಪೈರು ಕೂಡುವಂಥ ಸಮಯ ಇದು. ಕಟಾವಿಗೆ ಇನ್ನೇನು ಕೆಲವು ತಿಂಗಳಲ್ಲಿ, ಒಂದು ಕೆಲವೇ ವಾರಗಳಲ್ಲಿ ತೆರವು ಮಾಡಬಹುದು. ಸೊ ಅದಕ್ಕೂ ಮುನ್ನ ನಾವಿಲ್ಲಿ ಗಮನಿಸಿದರೆ ಸಂಪೂರ್ಣ ಮುಳುಗಡೆ ಆಗಿತ್ತು ನಿನ್ನೆ ಅನ್ನುವಂಥದ್ದು. ಈ ರೀತಿ ಒಂದು ಊಹಿಸಿರಲೂ ಇಲ್ಲ, ಈ ರೀತಿ ಮಳೆ ಆಗಬಹುದು, ಈ ರೀತಿ ಹಾನಿ ಆಗಬಹುದು ಅಂತ ನಾವು ಊಹಿಸಿರಲೂ ಇಲ್ಲ ಅಂತೇಳಿ ಜನ ಕೂಡ ಹೇಳ್ತಾ ಇದ್ದಾರೆ. ಸದ್ಯ ಅಧಿಕಾರಿಗಳೆಲ್ಲ ಭೇಟಿ ಕೊಡ್ತಾ ಇದ್ದಾರೆ, ಜನಪ್ರತಿನಿಧಿಗಳೆಲ್ಲ ಭೇಟಿ ಕೊಡ್ತಾ ಇದ್ದಾರೆ. ಸೂಕ್ತ ಪರಿಹಾರ, ಪ್ರಕೃತಿ ವಿಕೋಪ ಇದೊಂದು ಅನ್ಎಕ್ಸ್ಪೆಕ್ಟೆಡ್, ಹೇಳಿ ಕೇಳಿ ಬಂದಂತಹ ಇದಲ್ಲ, ಯಾವುದೇ ಪೂರ್ವ ಸೂಚನೆ ಇಲ್ಲದೆ ಬಂದಂತಹ ಘಟನೆ. ಸಾಕಷ್ಟು ಮನೆಗಳಿಗೆ ಹಾನಿಯಾಗಿರುವಂಥದ್ದು, ಜೀವಹಾನಿ ಕೂಡ ಆಗಿದೆ. ಸೊ ಆ ದೃಷ್ಟಿಯಿಂದ ಸೂಕ್ತ ಪರಿಹಾರವನ್ನು ತಕ್ಷಣ ನೀಡಬೇಕು ಅನ್ನುವಂಥದ್ದು ಗ್ರಾಮಸ್ಥರ ಒತ್ತಾಯ ಕೂಡ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.